ಏನೋ ಸೂರಜ್, ಮನೇಲಿ ಮಾತಾಡೋದು ಬಿಟ್ಟು ಆಚೆ ಕರ್ಕೊಂಬಂದಿದ್ಯಾ? ಯಾಕೋ, ಏನಾಯ್ತು?
ನನಗಂತೂ ನಿಂದೇ ಚಿಂತೆ ಅಣ್ಣ, ನಿನ್ನ ಮದುವೆ ಬಗ್ಗೆನೇ ಚಿಂತೆ ಆಗಿದೆ. ನೀನು ಅವತ್ತು ಹೇಳ್ದಾಗ್ಲಿಂದನೂ ಅದ್ರ ಬಗ್ಗೆನೇ ಯೋಚನೆ ಮಾಡಿದ್ದೀನಿ ನಾನು ಇವಾಗೊಂದು.
ಏನೋ ಅಪ್ಪ ಅಮ್ಮನ ಹತ್ರ ಮಾತಾಡ್ದ? ಏನಂದ್ರು ಅಪ್ಪ ಅಮ್ಮ?
ಅಯ್ಯೋ, ಅಪ್ಪ ಅಮ್ಮ ಏನಂದರು ಅನ್ನೋದಕ್ಕಿಂತ ಮುಂಚೆ ನಾವು ಹುಡುಗಿ ಹತ್ರ ಮಾತಾಡಬೇಕಲ್ವಾ ಅಣ್ಣ?
ಆಯ್ತು, ಇವಾಗ ಹುಡುಗಿ ಒಪ್ಕೊಂಡ್ಲು ಅಂತ ಅನ್ಕೊಳಪ್ಪ, ಅವಾಗ ಏನು ಮಾಡೋದು? ಅಪ್ಪ ಅಮ್ಮ ಒಪ್ಲಿಲ್ಲ ಅಂದ್ರೆ ಏನು ಮಾಡೋದು? ಇದೆಲ್ಲ ಆಗ ಹೋಗೋ ಮಾತಲ್ಲ ಬಿಡು, ನನಗೋಸ್ಕರ ನೀನು ಯಾಕೆ ತೊಂದರೆ ತಗೋತೀಯಾ?
ಆ ಥರ ಎಲ್ಲ ಅನ್ಬೇಡ ಅಣ್ಣ, ಒಂದು ಪ್ರಯತ್ನ ಮಾಡೋಣ, ಏನಾಗುತ್ತೆ ನೋಡೋಣ.
ಇಲ್ಲ ಕಣೋ, ಅಪ್ಪ ಅಂತೂ ಒಪ್ಪಲ್ಲ ಅನ್ಸುತ್ತೆ. ಅವ್ರ ಫ್ರೆಂಡ್ ಮಗಳನ್ನೇ ಮದುವೆ ಆಗಬೇಕು ಅಂತ ಹಠ ಮಾಡ್ತಾರೆ ಅಂತ ಅನ್ಸುತ್ತೆ ನನಗಂತೂ.
ಹಾಗೇನಾದರೂ ಆದರೆ ಆವಾಗ ಬೇರೆ ಏನಾದರೂ ಆಲೋಚನೆ ಮಾಡೋಣ ಬಿಡು.
ಏನೋ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ, ನನ್ನಿಂದ ನಿನಗೂ ತೊಂದರೆ ಆಗ್ತಾ ಇದೆ.
ಆಯ್ತಣ್ಣ, ಇವಾಗ ಅದನ್ನೆಲ್ಲ ಯೋಚನೆ ಮಾಡಬೇಡ ನೀನು. ನಾವು ನಾಳೆ ಹೋಗಿ ಹುಡುಗಿನ ಮಾತಾಡಿಸ್ಕೊಂಡು ಬರೋಣ, ಅವ್ರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. ನೀನು ಅಮ್ಮನಿಗೆ ಏನಾರ ಕೆಲಸ ಇದೆ ಅಂತ ಹೊರಗಡೆ ಬಾ, ನಾನು ಕೆಲಸ ಇದೆ ಅಂತ ಹೊರಗಡೆ ಬರ್ತೀನಿ. ಇಬ್ಬರೂ ಸೇರಿಕೊಂಡು ಹೋಗಿ ಕೋಮಲ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ, ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಆಮೇಲೆ ನಾವು ಮುಂದುವರಿಯೋಣ. ಸುಮ್ಮನೆ ನಾವಿಬ್ಬರೇ ಯಾಕೆ ಈ ಥರ ಯೋಚನೆ ಮಾಡೋದು? ಆಮೇಲೆ ಅಪ್ಪ ಅಮ್ಮನ ಹೇಗಾದರೂ ಒಪ್ಸೋಣ, ಆಯಿತಾ? ಅದ್ರ ಬಗ್ಗೆ ನನಗೆ ಬಿಡು. ಮೊದಲು ಕೋಮಲ ಅವ್ರನ್ನ ಒಪ್ಸೋದನ್ನ ನೋಡೋಣ ನಾವು.
ಆಯ್ತು ಕಣೋ ತಮ್ಮ, ನೀನು ಹೇಗೆ ಹೇಳ್ತೀಯೋ ಹಾಗೆ. ನಾನು ನಾಳೆ ಅಮ್ಮನಿಗೆ ಏನು ಹೇಳಲ್ಲ, ಕೆಲಸ ಇದೆ ಅಂತ ಬೇಗ ಹೊರಡ್ತೀನಿ. ನೀನು ಬೇಗ ಹೊರಡು, ಇಬ್ಬರು ಹೋಗಿ ಕೋಮಲನ ಅಭಿಪ್ರಾಯನ ತಿಳ್ಕೊಂಡು ಬರೋಣ.
ಆಯ್ತಣ್ಣ, ನಡಿ ಮನೆಗೆ ಹೋಗೋಣ. ಅಮ್ಮ, ಅಮ್ಮ.
ಅಮ್ಮ.
ಏನ್ರೋ ಮಕ್ಕಳ, ಏನೋ ಇಬ್ಬರು ಕೆಲಸದಿಂದ ಇವತ್ತು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲಮ್ಮ, ನಾನು ಬರ್ತಾ ಇದ್ದೆ, ಅಣ್ಣನೂ ಬಂದ. ಒಳಗಡೆ ಇಬ್ಬರು ಒಟ್ಟಿಗೆ ಬಂದ್ವಿ ಅಷ್ಟೇ.
ಏನಪ್ಪ, ಏನಿಬ್ರು ಒಟ್ಟಿಗೆ ಸಿಗೋದೇ ಇಲ್ವಲ್ಲ, ಇತ್ತೀಚೆಗೆ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೀರಾ.
ಅಪ್ಪ ಇಲ್ಲಮ್ಮ, ಕಾಣಿಸ್ತಾ ಇಲ್ಲ.
ಇಲ್ಲೇ ಎಲ್ಲೋ ಹೊರಗಡೆ ಕೆಲಸ ಇದೆ ಅಂತ ಹೋದ್ರು ಕಣೋ, ಇಷ್ಟೋ ತನಕ ಮನೇಲೇ ಇದ್ರು, ಕೇಳ್ತಾ ಇದ್ರು ಮಕ್ಕಳು ಇನ್ನೂ ಬಂದಿಲ್ವಾ ಅಂತ.
ಅಮ್ಮ, ನಾಳೆ ನಾನು ಬೆಳಗ್ಗೆ ಬೇಗ ಹೋಗ್ಬೇಕು ಕಣಮ್ಮ, ಕೆಲಸ ಇದೆ ನನಗೆ.
ಅಮ್ಮ, ನಾನು ಅಷ್ಟೇ ಕಣಮ್ಮ, ಬೆಳಗ್ಗೆ ಬೇಗ ಹೋಗಬೇಕು, ನನಗೂ ಹೊರಗಡೆ ತುಂಬ ಕೆಲಸ ಇದೆ.
ಏನೋ ಇಬ್ಬರು ಈ ಥರ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಅಂತಿದ್ದೀರಾ, ಎಲ್ಲರೂ ಹೊರಗಡೆ ಹೋಗ್ತಿದ್ದೀರಾ ಏನೋ ಇಬ್ಬರು ಮಾತಾಡ್ಕೊಂಡು?
ಇಲ್ಲಮ್ಮ, ನಾನು ಆಫೀಸ್ ವರ್ಕ್ ಮೇಲೆ ದೂರ ಹೋಗ್ತಾ ಇದ್ದೀನಿ, ಬರೋದು ತುಂಬ ಲೇಟ್ ಆಗುತ್ತೆ ಕಣಮ್ಮ ನಾಳೆ.
ಇಲ್ಲ ಅಮ್ಮ, ಇಬ್ಬರು ಒಟ್ಟಿಗೆ ಹೋಗ್ತಾ ಇಲ್ಲ. ನಾನು ಅಷ್ಟೇ ಪ್ರಾಜೆಕ್ಟ್ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ ನಾಳೆ. ನಾನು ಬರೋದು ಕೂಡ ಲೇಟ್ ಆಗುತ್ತೆ ಅಮ್ಮ, ಅದನ್ನೇ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಇವನ್ನೇ ಮೊದಲು ಹೇಳ್ಬಿಟ್ಟು ಅಷ್ಟೇನೆ.
ಇಬ್ಬರನ್ನ ನೋಡಿದ್ರೆ ಏನೋ ಮಾಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ. ಇಷ್ಟು ದಿನ ಯಾವತ್ತೂ ಇಲ್ದಿರೋದು ಇಬ್ಬರು ಏನಪ್ಪ ಹೊರಗಡೆ ಹೋಗ್ಬೇಕು, ದೂರ ಕೆಲಸ ಇದೆ, ಅದು ಇದು ಕಾರಣ ಹೇಳ್ತಾ ಇದ್ದೀರಲ್ಲ, ಏನಾಗಿದೆ?
ಇಲ್ಲ ಕಣಮ್ಮ, ನಮ್ಮ ಆಫೀಸಿಂದ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇನೆ.
ನಮ್ಮ ಆಫೀಸಲ್ಲೂ ನಾಳೆನೇ ಕೆಲಸ ಹಾಕಿದ್ದಾರೆ ಅಷ್ಟೇ ಕಣಮ್ಮ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿನಗೆ ಹೇಳ್ದಲೆ ನಾವು ಏನು ಮಾಡ್ತೀವಿ ಹೇಳು.
ಸರಿನಪ್ಪ ಆಯಿತು, ತಿಂಡಿ ಬೇಗ ಮಾಡಿಕೊಡ್ಲಾ ಹೇಗೆ?
ನನಗಂತೂ ಏನೂ ಬೇಡ ಅಮ್ಮ, ನಾನು ಹೊರಗಡೆನೇ ತಿನ್ಕೋತೀನಿ. ಅಣ್ಣಂಗೆ ಏನಾರ ಬೇಕಾದರೆ ಮಾಡಿಕೊಡು ಅಷ್ಟೇ.
ನನಗೂ ಬೇಡ ಅಮ್ಮ, ನಾನು ಹೊರಗಡೆ ತಿನ್ಕೋತೀನಿ, ಆಫೀಸಲ್ಲೇ ಇರುತ್ತೆ ನಾಳೆ.
ಸರಿನಪ್ಪ ಆಯಿತು. ಏನು ಮಾಡ್ತಾ ಇದ್ದಾರೆ ಇವರಿಬ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಬ್ಬರು ಹೊರಗಡೆ ಹೋಗ್ಬೇಕು ಅಂತಾರೆ, ಇಬ್ಬರು ತಿಂಡಿ ಬೇಡ ಅಂತಾರೆ. ನನ್ನ ದೊಡ್ಡ ಮಗ ಅಂತೂ ಮದುವೆ ವಿಚಾರ ಬಂದಾಗ್ಲಿಂದನೂ ತುಂಬ ಬೇಜಾರಾಗಿದ್ದಾನೆ, ಖುಷಿಯಾಗಿದ್ದಾನೆ ಒಂದು ಗೊತ್ತಾಗ್ತಾ ಇಲ್ಲ ನನಗಂತೂ.